ತಂದಿರ್ ಅಂಡ ಹೋರಿಗೆ. ಕೊಂಡ ಕಟ್ಟಿ ಸಿಂಗಾರಾಗಿ ಬಂದನು ಜೋಡಿಗೆ. ಅಜ್ಜಿ ಹೇರಿದ್ರ ಮಗ್ಗಲ ಊರಿ ನೆತ್ತ ಏರಿಗೆ. ಅಜ್ಜಿ ಹೇರಿದ್ರ ಮಗ್ಗಲೂರಿ ನೆತ್ತ ಏರಿಗೆ.
ಕರಣ ಎರಲೆ ಹಾಡು ಮ್ಯಾಲೆಗೆ ಹಲವರೆಲ್ಲ ಬಂದ ಕೂಡಲಿ ನೀವು ಒಳತಾಗ ತಿಳಿಯಲಾರದ ತಲೆ ತೆಳಬಟ್ಟು ಹೇಳುವ ಸರಿಯಾಗೆ, ತಿಳಿಯಲಾರದ ತಲೆ ತೆಳಬಟ್ಟು ಹೇಳುವ ಸರಿಯಾಗೆ.
ಬಂಡಾರ ಕೊಟ್ಟು ಕೊಂಡ ತಂದಿರ್ ಹಳಿಯ ಎತ್ತಿಗೆ. ಕೊಂಡ ಕಟ್ಟಿ ಸಿಂಗಾರಾಗಿ ಬಂದದ ಜೋಡಿಗೆ. ಏ ವಜ್ಜಿ ಹೇರಿದ್ರ ಮಗ್ಗಲೂರಿ ನೆತ್ತ ಏರಿಗೆ. ವಜ್ಜಿ ಹೇರಿದ್ರ ಮಗ್ಗಲೂರಿ ನೆತ್ತ ಏರಿಗೆ.
ದೈವ ಕರುಣ ಎರಲೆ ಹಾಡು ಮ್ಯಾಳೆಗೆ ಬಲವರೆಲ್ಲ ಬಂದ ಕೂಡಲಿ ನೀವು ಒಳಕಾಗೆ, ತಿಳಿಯಲಾರದ ತೆನೆ ತೆಳಬಟ್ಟು ಹೇಳುವ ಸರಿಯಾಗೆ, ತಿಳಿಯಲಾರದ ತೆನೆ ತೆಳಬಟ್ಟು ಹೇಳುವ ಸರಿಯಾಗೆ.
ಅರವ ಎಂಬುದು ಮರೆತ ಹೊಂಟಿ ಶಿವನ ಬಾದಿಗೆ. ಸತ್ಯ ತಿಳಿದು ಶರಣ ಮಾಡು ನಿತ್ಯ ಗುರವಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ.
ಕರುಣ ಇರಲೆ ಹಾಡು ಮ್ಯಾಳೆಗೆ ಬಲವರೆಲ್ಲ ಬಂದ ಕೂಡಲಿ ನೀವು ಒಳಕಾಗೆ, ತಿಳಿಯಲಾರದ ತೆನೆ ತೆಳಬಟ್ಟು ಹೇಳುವ ಸರಿಯಾಗೆ, ತಿಳಿಯಲಾರದ ತೆನೆ ತೆಳಬಟ್ಟು ಹೇಳುವ ಸರಿಯಾಗೆ.
ಅರವ ಎಂಬುದು ಮರೆತು ಹೊಂಟಿ ಯಮನ ಬಾಧೆಗೆ.
ಸತ್ಯ ತಿಳಿದು ಶರಣ ಮಾಡು ನಿತ್ಯ ಗುರುವಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ. ಭವದ ಬಂಧನ ಹರಿದ ಒಯ್ದು ಮುಡ್ಸವ ದಂಡಿಗೆ.
ದೈವ ಕರುಣ ಇರಲಿ ಹಾಡು ಮ್ಯಾಲಿಗೆ. ಬಡವರೆಲ್ಲ ಬಂದ ಕೂಡಿರಿ ನೀವು ಒಳಕಾಗ. ತಿಳಿಯಲಾರದ ಆತನ ತಿಳಬೇಕು ಹೇಳುವ ಸರಿಯಾಗ. ತಿಳಿಯಲಾರದ ಆತನ ತಿಳದ ಹೇಳುವ ಸರಿಯಾಗ.
ಏ
ಹಾ.
ಅರುವ ಎಂಬುದು ಮರತ ಹೊಂಟಿರಿ
ಯಮನ ಬದಿಗೆ.
ಯಮನ ಬಾಧಿಗೆ.
ಹೌದು.
ಸತ್ಯ ತಿಳಿದ ಶರಣ ಮಾಡು ನಿತ್ಯ
ಗುರವಿಗಿ ಗುರವಿಗಿ.
ಗುರವಿಗೆ. ಭವದ ಬಂಧನ ಹರಿದ ಒಯ್ದು
ಮುಟ್ಟಸವ ದಂಡಿಗೆ.
ಮುಟ್ಟಸವ ದಂಡಿಗೆ.
ಯಾರು ಮುಟ್ಟಿಸಿದ್ರಪ್ಪ ದಂಡಿಗೆ?
ಇದನ್ನ ಯಾರು ಒಯ್ದು ದಂಡಿಗೆ ಮುಟ್ಟಿಸವ್ರ ಅಂತ ಕೇಳಿದ್ರ, ಗುರುನಾಥ ಒಯ್ದು ಈ ಭವಬಂಧನ ಹರಿದ ದಂಡಿಗೆ ಮುಟ್ಟಿಸೋ ತಾಕಾತ ಗುರುನಾಥನ ಬಲ್ಲಿದ.
ಹಾ. ಒಯ್ದು ಹೌದಾ?
ಬಹಳ ಒಳ್ಳೆ ವಿಷಯದ.
ಹೌದು ಹೌದು.
ಒಂದು ಜಗತ್ತದಾಗ ಗುರು ಶ್ರೇಷ್ಠದಾನು, ಇನ್ನೊಂದು ಶಿಷ್ಯ ಶ್ರೇಷ್ಠದಾನು.
ಹಾ ಹಾ ಅದಾನು.
ಎರಡೂ ವಿಷಯದೊಳಗ ನಮ್ಮ ಮಹಾರಾಜರು ಶಿಷ್ಯನ ಪಾಲು ತಗೊಂಡು ಮಾತಾಡಿದ್ರು ಪುಣ್ಯಾತ್ಮರೇ.
ಹಾ ಹಾ ಮಹಾರಾಜರು ಹೌದು ಹೌದು.
ಏನು ವಿಷಯ ಅದ್ರಾಗ ಒಂದು ಶಿಷ್ಯನದಿಂದ ಇಂಥದೊಂದು ಕೆಲಸ ಆಯ್ತದ ಒಂದು ಮಾತ್ರ ಹೇಳಿದ್ರಿ ಏನ್ರಿ?
ಒಂದು ಮಾತರ ಹೇಳ್ಬೇಕಲ್ರಿ.
ಏನು ಮಾತಾಡಿದ್ರು?
ಯಾನ್ ಮಾತಾಡಿದ್ರು?
ಬರೇ ಗಂಡ ಹೆಂಡತಿ ಅಲ್ಲಿ ಜಗಳ ಆಡಿದ್ರು, ಇಲ್ಲಿ ಬಂಗಾರ ಮಾಡಿದ್ರು, ಬೆಳ್ಳಿ ಮಾಡಿದ್ರು, ಹಳ್ಳಾಡಿ ಸಾತ್ರು, ಬರೀ ಇದೇ ಆಯ್ತು ಕೆಲಸ.
ತೋ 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 ತೋ.
ಹಿಂಗ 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 ಹೇಳೋದಿಲ್ಲ.
ಹಾ ಹಾ.
ಶಿಷ್ಯನದಿಂದ ಏನು ಕೆಲಸ ಆಯ್ತು ಅನ್ನೋದು ಹೇಳ್ಬೇಕಾಗಿತ್ತು ನೀವು.
ಹೌದು ಹೌದು.
ಮತ್ತ ನನಗ್ ಹೇಳ್ತಾರ ಪರಸು ಎಲ್ಲಾ ಗಬಾಳ್ ಹೇಳತ್ತಿದು, ಒಳ್ಳೆ ಒಳ್ಳೆ ವಿಷಯ ಬಿಡಿಸ್ಬೇಕಾಗಿತ್ತು ನಿನಗೆ.
ಹಾ ಹಾ. ಹಾ.
ಬಹಳ ಅನುಭವದ ಹೊಲ ಅದ, ಬಹಳ ಬಂಗಾರ ಅಂತ ಹೊಲ ಅದ ವಿಷಯನ ನೀ ಬಿಡಿಸೋಲಾಗಿದು ತಮ್ಮ.
ಬಾ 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 ಬಾ. ಹಾ.
ಹೆಂಗ ಮಾತಾಡ್ತಿ?
ಹಾ.
ಇಟ್ಟು ಎಲ್ಲಾ ಜೋರ್ ಕೊಟ್ಟು ಮಾತಾಡ್ತೀರಿ ಬಾಬಾ.
ಹಾ.
ನೀವು ಶಿಷ್ಯನ ಬದಲಾಗ ಏನು ಉದಾಹರಣೆ ಕೊಟ್ರಿ?
ಎಲ್ಲಿ ಮುಕ್ತಿ ಠಾಣಕ್ಕೆ ಒಯ್ದು ಮುಟ್ಟಿಸಿದ್ರಿ?
ಒಂದು ಮಾತು ಹೇಳಿದ್ರ ಅವರು, ಕೌರವರು 101 ಮಂದಿ,
ಹಾ ಹಾ. 101 ಮಂದಿ,
ಪಾಂಡವರು 5 ಮಂದಿ ಇದ್ರು.
ಹೌದು.
ನಿಮ್ಮ
ಹಾ.
ಗುರುಗಳನ್ನ ಭೀಮ ಅರ್ಜುನ ಸಣ್ಣಗೆ ಕಡದ ಸಕ್ಕರೆ ಹಂಚದಂಗ ಹಂಚದ್ರಿ ಭೂಮಿ ಮೇಲೆ ಅಂತ ಹೇಳ್ಯಾರ. ನೀವೆಲ್ಲರೂ ಕೇಳಿರಿ.
ಕೇಳಿರಿ ಕೇಳಿರಿ.
ಮಹಾರಾಜರ ನಿಮಗ್ ಕೇಳ್ತೇನ್ರಿ, ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ತ, ಕೌರವರಿಗೆ ಮತ್ತು ಪಾಂಡವರಿಗೆ ವಿದ್ಯುತ್ ಅಂತ ಸಮಯದೊಳಗೆ ವಿದ್ದ ರಣರಂಗೆಲ್ಲ ತಯಾರಾಗಿ ನಿಂತು ಅವಾಗ ನಿಮ್ಮ ಮೂರು ಲೋಕದ ಗಂಡ ಅರ್ಜುನ ಮುಂದೆ ಗುರುಗಳ ಕೂತಾರ, ದ್ರೋಣಾಚಾರಿ, ಭೀಷ್ಮಾಚಾರಿ, ಕೃಪಾಚಾರಿ ಗುರುಗಳದಾರ.
ಹಾ ಹಾ. ವಿದ್ಯುತ್ತ. ಹಾ ಹಾ. ಅರ್ಜುನ ಅದಾರ.
ಹೋಗಿ ಅಂತ ವಿದ್ದ ನಡೆದದ, ಘನಘೋರ ವಿದ್ದ ನಡೀದಾದ.
ಹೋಗಿ ಹೌದಾ?
ಅಂತ ಟೈಮ್ದಾಗ ನಿನ್ನ ಗುರುಗಳನ್ನ ಸಣ್ಣಗೆ ಕಡಿ ಕೆಪಾಸಿಟಿ ನಿನ್ನ ಬಲ್ಲಿ ಇತ್ತಂದ್ರ ನನ್ನ ಗುರುವಿನ ಕಾಲಿಗೆ ಬಂದು ಯಾಕೆ ನಮಸ್ಕಾರ ಮಾಡಿದ್ರೆ ರಣರಂಗದಾಗ ಹೇಳಿ ಮಂಗಳಾರತಿ ಮಾಡತ್ ನಿಮ್ಗೆ ಅಗಳ ಹೇಳಿದ್ದೆ ನಾನು.
ಹೌದು ಹೌದು ಹೌದು.
ಬಂದಾರ ಇಲ್ಲ ಗುರುವಿನ ಕಡೆ?
ಎಲ್ಲಿ ಸನಿನ ಹೈದಿಲ್ಲ.
ಗುರುವಿನ ಬಲ್ಲಿ ಬಂದು ಪಾದಕ್ಕೆ ನಮಸ್ಕಾರ ಮಾಡ್ದಕ್ಕಾರ ಗುರು ತಲೆ ಮೇಲೆ ಹಾಸಿಟ್ಟನ ವಿಜಯ ಭೋಗ ಅಂದ್ರೆ ನಿಮ್ಗೆ ಜಗತ್ತದಾಗ ಜಯ ಆಗಲಿ ಅಂದಾನ.
ಅಲ್ಲಂದಾನ.
ಗುರುವಿನ ಹಸ್ತ ತಲೆ ಮೇಲೆ ಇಟ್ಟ ಜಯ ಆಗಲಿ ಅಂದಲೇ ನಿಮಗೆ ಜಯ ಆಗಿದ್ರಿ. ಹೇ ಮಹಾರಾಜರ, ಇಲ್ಲಿಕ್ಕೆ ನಿಮಗೆ ಹಂಗ ಜಯ ಆಗ್ತಿತ್ತು?
ಇಷ್ಟ ಅವಸರ ಯಾಕೆ ಮಾಡ್ತ್ರಿ ಪ?
ಈ ಕೂತ ಜನ ಹುಚ್ಚಿಲ್ಲ, ಎಲ್ಲರೂ ತಿಳುವಳಿಕೆಯವರದಾರ.
ಹುಚ್ಚಿಲ್ಲ. ಹೌದು ಹೌದು.
ನಾವು ದೊಡ್ಡವರದೀವು, ನಾವು ಏನು ಮಾತು ಹೇಳಿದ್ರು ಇಲ್ಲಿ ದಕ್ಕದ ಹಿಂಗೂ ಹೇಳುದಿಲ್ಲ.
ಹಾ. ಹಿಂಗೆ ಹೇಳುದಿಲ್ಲ ಇದು.
ನಾ ಸಣ್ಣವದಿನ, ನನ್ನ ಮುಂದೆ ಹೇಳ್ರಿ ಕರೆ ಕೂತವ್ರು ನಿಮಗಿಂತ ಸಣ್ಣವರಿಲ್ಲ, ಇದು ನಿಮ್ಮ ತಲೆಯಾಗಿರ್ಬೇಕ.
ಹೇಳ್ರಿ. ಪಕ್ಕ ಇರಬೇಕು. ಹಾ ಹಾ.
ನಾ ಸಣ್ಣವದೀನಿ, ನನ್ನ ಮುಂದೆ ಹೇಳಿದ್ರೆ ದಕ್ತದ, ಕರೆ ಕೂತವ್ರು ನಿಮಗಿಂತ ಹಿರಿಯರದಾರ ಮಹಾರಾಜರ.
ಹೌದು.
ಈ ಮಾತ ಹೇಳಿದ್ರೆ ಇದು ಸಿಗುತ್ತದ ಅನ್ನೋದು ನಿಮಗೂ ತಲೆಯಾಗ ಇರ್ಬೇಕ.
ಬೇಕಲ್ಲ, ಇರಬೇಕು.
ಮಹಾರಾಜರೆಲ್ಲ ಹುಷಾರ್ತನಿಂದ ಮಾತಾಡ್ತಾರ.
ಹಾ ಹಾ ಹಾ.
ಅವ ಅಂಶದಾನಂದೇ ಬಹಳ ಅವಸರ ನಡೆದದ.
ಭಾಳ ಅವಸರ.
ಭಾಳ ಅಂದ್ರೆ ಏನು, ಅದು ಈ ಕಡೆ ಬಗ್ಗೆ ಇಲ್ಲ, ಯಾವತ್ತೂ ಹಂಗ ಅವಸರ ಇಲ್ಲ.
ಹಾ.
ನಾವು ಏನಾರ ಮಾಡಿ ಒಯ್ದು ಗದ್ದಲಿಕೆ ಹಾಕ ಹೊರತಾಗಿ ಒಂದು ಲೈನ್ ಹಿಡಿದು ಅದನ್ನು ಬಿಡುಗಡೆ ಮಾಡಿ ಕಡ್ಯಾಕಾಗವಲ್ಲ.
ಹೌದು ಹೌದು ಹೌದು. ಗದ್ದಲಕ್ಕೆ ಹಾಕವ್ರು. ಹಾ ಹಾ ಹಾ.
ನೀವು ಬಂದ ನಮ್ಮ ಗುರುಗಳ ಪಾದಕ್ಕೆ ನಮಸ್ಕಾರ ಮಾಡದಲ್ಲೇ ನಿಮಗೆ ಜಯ ಆಗಿದೆಪ್ಪ, ಇರ್ಲಿಕ್ಕಂದ್ರೆ ನಿಮಗೆ ಜಯ ಆಗತ್ತಿದ್ದಿಲ್ಲ, ಅದು ಆಗಲಾಕು ಬರುವುದಿಲ್ಲ.
ಆಗ್ತದಲ್ಲಪ್ಪ, ಹೌದು ಹೌದು ಹೌದು. ಹಾ ಹಾ ಹಾ.
ಹಂಗೆಲ್ಲ ನಾವು ಬಹಳತನ ಮಾತಾಡ್ಕೋತ ಹಿಂಗೆ ಸುಮ್ಮ ಹಂಗ ಹೇಳೋದಿಲ್ಲ.
ಹಾ. ಹೌದು.
2 ತಾಸು ಕಟ್ಟಿದ್ರು ಸುಮ್ಮ ಮಾತೇ ಹೇಳೋದು. ಯಾರು ಒಂದು ಹೇಳ್ಕೋತ ಹೇಳ್ಕೋತ ಸುಮ್ಮ ಹೇಳೋದು.
ಹಿಂಗ್ಯಾಕೆ ಹೇಳ್ತೀರಿ? ಹಾ
ಒಂದು ಮಂದಿಗೆ ಆನಂದ ಆಗಂಗ ಒಂದರ ವಿಷಯ ಒಂದು ತತ್ವಕ್ಕೆ ಹಚ್ಚಿ ಮಾತ ಸುಮ್ಮ ಹಿಂಗ ಹೇಳತಮ್ಮ ಅನ್ನೋದು ನನಗೆ ಅನ್ನೋದು ಬರೀ ಚಾಂತನ ಕರೆ ಕೆಲಸರೇ ಬರೀ ಅಲ್ಲೇ ಹೊಡಿಯೋದು, ಹೊರಗೆ ಬರ್ಲಾರ್ದ ಕೆಲಸ
ಹಾ. ಮಾತಾ ಏನೂ ಇಲ್ಲ, ಅಲ್ಲೇ ಹಾ ಹಾ.
ಹೊಡಿಯೋದು.
ಹಾ ಹಾ.
ಹಂಗ ಇಲ್ಲ.
ಹಾ.
ಹೆಂಗ ಹೇಳ ನನ್ನ ಗುರು ಸುನಾ ಹನುಮಂತ ಗೌಡ್ರು, ದತ್ತ ಬಾರು ಕೊಲ ಎತ್ತಿ ಹೊಡೆದ ಬಿತ್ತೋ ಧರಣಿಗೆ, ಹುಡು ಎತ್ತದ ಹುಡುಗಾಟ ಮಾಡಬ್ಯಾಡ ಒಯ್ತೀನಿ ಸಂತೆಗೆ, ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೂಳಿಗೆ, ಸೊಲ್ಲಾಪುರದ ಕಟಕ ಬಂದು ಕೊಂಡ ಗೂಳಿಗೆ.
ಹೆಂಗ್ ಹೇಳ್ಯಾರಿಪ್ಪ? ಹೊಡೆದಾರ ಹುಡುಗಾಟ ಬ್ಯಾಡಂದ.
ಕರುಳ ಕರುಳ ಎರಲೆ ಹಾಡು ಮ್ಯಾಳೆಗೆ.
ಬಲವರ ಬಂದ ಕೂಡಲೇ ನೀವು ಒಳಕಾಗ. ತಿಳಿಯಲಾರದ ಅದನ್ನು ತಿಳಬೇಕ ಹೇಳುವ ಸರಿಯಾಗ. ತಿಳಿಯಲಾರದ ಅದನ್ನು ತಿಳಬೇಕ ಹೇಳುವ ಸರಿಯಾಗ.